ಕೃಷ್ಣನಿಗೆ ಯಾರು ಪ್ರಿಯ? ಈ ಘಟನೆ ನೋಡಿ. ಒಂದು ಸಂದರ್ಭ ಬರುತ್ತೆ, ಅರ್ಜುನ ತನ್ನ ಜೀವಿತಾವಧಿಯ ಕೊನೆಯ ಸಂದರ್ಭ ಅಂತ ಕಾಣಿಸುತ್ತೆ. ಪದ್ಮಪುರಾಣದ ಉಲ್ಲೇಖ. ಕೃಷ್ಣನ ಹತ್ರ ಅರ್ಜುನ ಏಕಾಂತದಲ್ಲಿ ಕೂತಿದ್ದಾನೆ. ಅರ್ಜುನ ಹೀಗೆ ಕೂತ್ಕೊಂಡು ಹೇಳ್ತಾನೆ, ಎಷ್ಟು ವರ್ಷಗಳಿಂದ ನಾನು ನಿನ್ನ ಜೊತೆಗಿದ್ದೇನೆ ಕೃಷ್ಣ, ಎಷ್ಟು ವರ್ಷಗಳಿಂದ ನಿನ್ನ ಸಮೀಪ, ನಿನ್ನನ್ನೇ ನೋಡ್ತೇನೆ, ನಿನ್ನ ಜೊತೆಗೆ ಬದುಕಿದ್ದೇನೆ, ನಿನ್ನ ಉಸಿರು ಗೊತ್ತು, ನಿನ್ನ ಊಟ ಗೊತ್ತು, ನಿನ್ನ ಜೊತೆಗೆ ಮಲಗಿದ್ದೇನೆ, ಎಲ್ಲವೂ ಹೌದು. ಆದರೆ ನನಗೆ ಒಂದು ಕೊರತೆಯ ಭಾವವಿದೆ. ಯಾವ ಗೋಪಿಕೆಯರೆಲ್ಲ ನಿನ್ನನ್ನು ಕಂಡಿದ್ದಾರಲ್ಲ, ಹಾಗೆ ನನಗೆ ಅನುಭವವೇ ಆಗಿಲ್ಲ ಅನ್ನಿಸ್ತದೆ. ಇದು ನೇರ ಅರ್ಜುನ ಕೃಷ್ಣನಿಗೆ ಹೇಳಿದ ಮಾತು. ಪದ್ಮಪುರಾಣ ಹೇಳುತ್ತೆ, ಕೃಷ್ಣ ಹೇಳ್ತಾನೆ, ಅದಕ್ಕೆ ಕಾರಣವಿದೆ ಅರ್ಜುನ, ನೀನೆಂದು ಹೆಣ್ಣಾಗಲಿಲ್ಲ. ನೀನೊಮ್ಮೆ ಹೆಣ್ಣಾಗಿ ನನ್ನನ್ನು ಅನುಭವಿಸಿ ನೋಡು ಭಗವಂತನನ್ನು, ಮತ್ತೆಂದೂ ನಿನಗೆ ಅಪೂರ್ಣ ಭಾವ ಇರುವುದಿಲ್ಲ. ಇದು ಹೇಳಿ ಪದ್ಮಪುರಾಣದ ಆವರಣದಲ್ಲಿ ಒಂದು ಮಾತು ಬರೀತಾರೆ ವೇದವ್ಯಾಸರು. ಮುಂದೆ ನಡೆದದ್ದನ್ನು ಅದು ಅತ್ಯಂತ ರಹಸ್ಯವಾದ ಭಗವಂತನ ಮಾರ್ಗದರ್ಶನವಾದ್ದರಿಂದ ಅದನ್ನು ಸಾರ್ವಜನಿಕವಾಗಿ ಹೇಳಬಾರದು ಅಂತ. ಇಡೀ ಅರ್ಜುನ ಹಾಗೆ ಹೇಗೆ ಮತ್ತೆ ಆ ಅನುಭವವನ್ನು ಪಡೆದ ಅಂತ ವಿವರಣೆ ಇದೆ ಪದ್ಮಪುರಾಣದಲ್ಲಿ.